ಅಚ್ಚಾವರ ದೇವರಕಳಿಯ ಚೈತನ್ಯ ಸೇವಾಶ್ರಮದಲ್ಲಿ ಗಣೇಶ ಚತುರ್ಥಿ ಪ್ರಯುಕ್ತ ಗಣಪತಿ ಪೂಜೆ ಮತ್ತು ಆಶ್ರಮದ ಸ್ವಾಮೀಜಿ ಶ್ರೀ ಯೋಗೇಶ್ವರಾನಂದ ಸರಸ್ವತಿಯವರ ಇನ್ನೂರ ಇಪ್ಪತ್ತೊಂಬತ್ತನೇ ಕೃತಿ ಶರಣಾಗು ಶಿವಗೆ ಬಿಡುಗಡೆಗೊಳಿಸಲಾಯಿತು. ಬೇಬಿ ವೈಷ್ಣವಿ ಪುಸ್ತಕ ಬಿಡುಗಡೆಗೊಳಿಸಿದಳು. ಸಮಾರಂಭದಲ್ಲಿ ಮಾತನಾಡಿದ ಸ್ವಾಮೀಜಿಯವರು, ಮೊದಲು ಪೂಜಿಸುವ ದೇವರು ಗಣಪತಿ, ಆದಿಮಾಯೆಯ ಶ್ರೇಷ್ಠ ಪುತ್ರರು ಗಣಪತಿ ಮತ್ತು ಷಣ್ಮುಖ, ವಿಘ್ನಗಳ ನಿವಾರಕ ಗಣಪತಿ. ದೇಶದ ಎಲ್ಲೆಡೆ ಗಣಪತಿ ಆರಾಧನೆ ಮಾಡಲಾಗುತ್ತಿದೆ. ಗಣೇಶ ಚತುರ್ಥಿ ಎಲ್ಲರಿಗೂ ಶುಭವನ್ನು ತರಲಿ ಎಂದು ಹಾರೈಸಿದರು. ನಿವೃತ್ತ ಎಸ್ಐ ಕುಶಾಲಪ್ಪಗೌಡ ಅತ್ಯಾಡಿ, ಅನಂತರಾಮ ಅಡ್ಪಂಗಾಯ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಆಶ್ರಮದ ಸೃಷ್ಟಿ, ಪ್ರಣವಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಗಣಗಳ ಅಧಿಪತಿ ಗಣಪತಿ. ಒಬ್ಬ ಕುಟುಂಬದ ಹಿರಿಯ ನೇತಾರನಾಗಿದ್ದರೆ ಆಜ್ಞಾದಾರನಾಗಿದ್ದರೆ ಅವನ ಆಣತಿಯಂತೆ ಇಡೀ ಆ ಕುಟುಂಬದ ಕಾರ್ಯಕಲಾಪಗಳನ್ನು ಅವನ ಆದಿಯೋಗಿದಂಥ ಶಿವನ ಮೊದಲನೇ ಪುತ್ರ ಗಣಪತಿ. ತಂದೆಯ ಇಳಿ ವಯಸ್ಸಿನಲ್ಲಿ ಮನೆ ಇಡೀ ಜವಾಬ್ದಾರಿ ಕುಟುಂಬದ ಮನೆ ಯಜಮಾನ ನೋಡಿಕೊಳ್ಳುವಂತೆ ಅವನಿಗೆ ಸಹಕಾರ ಮಾಡ್ತಿದ್ದೆ. ಮೊದಲನೇ ಮಗ ಗಣಪತಿ. ಇದು ಕುಟುಂಬ ಪದ್ಧತಿಯಾಗಿತ್ತು. ಹಿಂದೆ ರಾಜರ ಕಾಲದಲ್ಲಿ ಕೂಡ ಇದೇ ಆಡಳಿತವನ್ನು ಮಾಡ್ತಿದ್ರು. ಹಾಗೆ ದೇವಾದಿ ದೇವತೆಗಳಿಗೆ ಕೂಡ ಋಷಿ ಪರಂಪರೆಯಲ್ಲಿ ಕೂಡ ಋಷಿಬದ್ಧ ದೇವರನ್ನು ಪೂಜಿಸುವಲ್ಲಿ ವಿಘ್ನನಾಶಕನಾದ ಗಣಪತಿ ಅವನನ್ನು ಪೂಜಿಸುವ ಪದ್ಧತಿ ಇದೆ. ಇನ್ನು ಯುದ್ಧಕ್ಕೆ ಹೋದಾಗ ಯುದ್ಧ ನಾಯಕರಿಂದ ಸುಬ್ರಹ್ಮಣ್ಯನನ್ನು ಪೂಜಿಸುವ ಪದ್ಧತಿ. ಇವರು ಆದಿ ಯೋಗಿಯ ಜಗನ್ಮಾತೆ ಹೊಟ್ಟೆಯಲ್ಲಿ ಹುಟ್ಟಿದಂತಹ ಶ್ರೇಷ್ಠ ಎರಡು ಪುತ್ರರೆಂದರೆ ಗಣಪತಿ ಮತ್ತು ಸುಬ್ರಹ್ಮಣ್ಯ. ಆದ್ದರಿಂದ ಎಲ್ಲ ಧರ್ಮ, ಧಾರ್ಮಿಕ, ನೈತಿಕ, ಆಧ್ಯಾತ್ಮಿಕ, ವ್ಯವಹಾರಿಕ ಯಾವುದೇ ಸಂಕಷ್ಟಗಳು ಜನರಿಗೆ ಬಂದದ್ದಾದರೆ ಅದನ್ನು ನಿವಾರಿಸಿ ಅದನ್ನು ನಿಭಾಯಿಸಿ ಜನರ ರಕ್ಷಣೆ ಕೊಡುವಂಥ ಅಧಿಪತಿ ಅಂದರೆ ಈ ದೇವ ದೇವ ದೇವತೆಗಳಿಗೂ ಮಾನವ ಜನಾಂಗಕ್ಕೂ ಧೈರ್ಯ ಕೊಟ್ಟು ಸಂರಕ್ಷಿಸುವಂಥ ಅಧಿನಾಯಕನೆಂದರೆ ಅವನು ಗಣಪತಿ. ಹಾಗೆ ದೈವ ದೇವಾದಿಗಳನ್ನು ಆಚರಿಸುವ ಮಾತ್ರವಲ್ಲ, ಕುಟುಂಬದ ಯಜಮಾನನು ನಡೆಸುವಂಥ ಭೂತ ಪ್ರೇತಗಳ ಕಾರ್ಯಕ್ರಮಗಳು ಏನಿದ್ರು ಕೂಡ ಗುರಿ ಸ್ಥಾನ ಇರುವಂಥ ಆದಿ ಗಣಪತಿಯನ್ನು, ವಿಘ್ನನಾಶಕನನ್ನು ಪೂಜಿಸುವ ಪದ್ಧತಿ ದೇವಾಲಯ ಮಠ ಮಂದಿರಗಳಲ್ಲಿ ಪೂರ್ವ ಪದ್ಧತಿಯಿಂದ ಇಂದು ಕೂಡ ನಡೀತಾ ಇದೆ. ಜಗತ್ತಿನಾದ್ಯಂತ ಗಣಪತಿಯನ್ನು ಆಚರಿಸ್ತಾರೆ. ಆದ್ದರಿಂದ ಇಂದು ಮಹಾದಿನ, ಸುದಿನ, ಎಲ್ಲೆಡೆಯಲ್ಲೂ ಗಣಪತಿಯನ್ನು ವಿಘ್ನನಾಶಕನು ಪೂಜಿಸುವ ಪದ್ಧತಿ ಇರುತ್ತದೆ. ಆದ್ದರಿಂದ ನಮ್ಮ ಸುಖಕ್ಕೆ, ಅಭಿವೃದ್ಧಿಗೆ, ಶಾಂತಿಗೆ, ನೆಮ್ಮದಿಗೆ ಗಣಪತಿಯೇ ನಮಗೆ ವಿದ್ಯೆ, ಬುದ್ಧಿ, ಸಿದ್ಧಿಯನ್ನು ಕೊಡುವ ಸಿದ್ಧಪುರುಷರಾಗಿ ಗಣಪತಿಯೇ ಶ್ರೇಷ್ಠನಾಗಿದ್ದಾನೆ. ಹಾಗೂ ಜಗತ್ತಿನಾದ್ಯಂತವನ್ನು ಆದಿಸಿ ಆರಾಧಿಸುತ್ತಿರುವುದು ಸನಾತನ ಧರ್ಮದಲ್ಲಿ ನಡೆದು ಬಂದ ಪದ್ಧತಿಯಾಗಿದ್ದರೆ ಇಂದು ಕೂಡ ಆಚರಿಸುತ್ತಿರುವುದು ಶ್ಲಾಘನೀಯ ವಿಷಯ ಎಂದು ಹೇಳಲು ನಾನು ಇಷ್ಟಪಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.